ಇದು ದೇವನ ಜಗತ್ತು. ಈಗ ನಿಮಗೊಂದು ಉದಾಹರಣೆ ಹೇಳ್ತೀನಿ ನಾನು. ಕಾಡು ಅಂತ ಒಂದು ಶಬ್ದ ಐತಿ. ಈಗ ನಾನು ನಿಮಗ್ ಕಾಡು ತೋರಿಸ್ರಿ ಅಂತ ಹೇಳ್ತೀನಿ. ನೀವೊಂದು ಪರ್ವತ ಕರ್ಕೊಂಡು ಹೋಗ್ತೀರಿ, ಹೋಗಿ ಕಾಡಲ್ಲೈತ್ ನೋಡು ಕಾಡು ಅಂತ ಹೇಳ್ತೀರಿ. ಎಲ್ಲೈತಿ ಕಾಡು ಅಂತ ನಾ ಕೇಳಿದ್ರೆ ನೀವೇನಂತೀರಿ? ಅಲ್ಲ ತೇಗಿನ ಮರ ಬೆಳೆದವಲ್ಲ, ಗಂಧದ ಮರ ಬೆಳೆದವಲ್ಲ, ಅದು ಕಾಡು ಅಂತೀರಿ. ಅಲ್ಲ, ನನಗ ತೇಗಿನ ಮರ ಗಂಧದ ಮರ ಕಾಣಕತ್ತಾವ, ಆದ್ರ ಕಾಡೆಲ್ಲೈತಿ ಕಾಣುವಲ್ತು. ಅಲ್ಲ, ಅಲ್ಲಿ ಜಿಂಕೆ ಚಿರತೆಗಳು ಕಾಣ್ತಾವಲ್ಲ, ಆನೆಗಳು ಕಾಣ್ತಾವಲ್ಲ, ಅದು ಕಾಡು ಅಂತೀರಿ ನೀವು. ಚಿರತೆ ಜಿಂಕೆ ಆನೆಗಳು ಕಾಣ್ತಾವ, ಆದ್ರ ಕಾಡನ್ನೋದೆಲ್ಲಿದೆ ಹೇಳಿ? ಇಲ್ಲ, ನದಿ ಹರಿಯಾಕತ್ತೈತಿಲ್ಲ, ಅದು ಕಾಡು. ಅಲ್ಲ, ನದಿ ಕಾಣ್ತೈತಿ, ಕಾಡು ಅನ್ನೋದೆಲ್ಲಿದೆ ಹೇಳಿ? ಕಾಡು ಅನ್ನೋದು ಕಾಣೋದಿಲ್ಲ. ಗಿಡ ಕಾಣ್ತಾವ, ಪ್ರಾಣಿಗಳು ಕಾಣ್ತಾವ, ನೀರ್ ಕಾಣ್ತಾವ, ಕಾಡು ಕಾಣೋದಿಲ್ಲ. ಹಂಗ ದೇವರು ಅನ್ನೋದು ಕಾಡು. ದೇವರು ಅನ್ನೋದು ಕಾಡು ಅನ್ನೋದು ಇದು ಒಟ್ಟು ಇದರ ಮೊತ್ತ ಅಷ್ಟೇ. ಗಿಡ, ಪ್ರಾಣಿ, ಹರಿಯುವ ನೀರು, ಇದರ ಒಟ್ಟು ಮೊತ್ತಕ್ಕೆ ಹೆಂಗ ನಾವು ಕಾಡಂತೀವಿ, ದೇವರು ಅನ್ನೋದು ಕಾಣೋದಿಲ್ಲ ಅಷ್ಟೇ. ಈ ಜಗತ್ತು ದೇವನ ಪ್ರತಿರೂಪ ಇದು. ಹೆಂಗ ಕಾಣದ ಕಾಡು ಕಂಡಿಲ್ಲ, ಗಿಡ ಕಂಡೈತಿ, ನದಿ ಕಂಡೈತಿ, ಪಶು ಪಕ್ಷಿ ಪ್ರಾಣಿಗಳು ಕಂಡಾವಲ್ಲ, ಹಂಗ ದೇವರು ಕಾಣೋದಿಲ್ಲ, ದೇವನ ಪ್ರತಿರೂಪವಾದ ಜಗತ್ತು ಕಾಣತೈತಿ. ಇದು ದೇವನ ಜಗತ್ತು ಅಂತ ಪ್ರೀತಿಸ್ಬೇಕು ಮನುಷ್ಯ. ಇದು ದೇವನ ಜಗತ್ತು, ಇದನ್ನು ಕೆಡಿಸಬೇಡ. ಇದು ದೇವನ ಜಗತ್ತು ಅಂತ ತಿಳ್ಕೊಂಡು ಇದನ್ನ ಪ್ರೀತಿಸಿದಿ ಅಂದ್ರ ಅದಕ್ಕೇನಂತ ಕರೀತಾರಂದ್ರ ಅಹಿಂಸಾ ಅಂತ ಕರೀತಾರೆ. ಪತಂಜಲ ಮಹರ್ಷಿಗಳು ಇದು ಮೊದಲನೇ ವ್ರತ ಹೇಳ್ತಾರೆ, ಅಹಿಂಸಾ. ಅಹಿಂಸಾ ಅಂದ್ರ ಏನ ಜಗತ್ತಿನೊಳಗೈತಿ, ದೇಹ ಕೆಡಿಸಬೇಡ, ಮನಸ್ಸು ಕೆಡಿಸಬೇಡ, ಈ ಜಗತ್ತನ್ನು ಕೆಡಿಸಬೇಡ, ಇದನ್ನು ಕೆಡಿಸಲಾರದಂಗ ಬದುಕುವುದ ಅಹಿಂಸ. ಇದನ್ನ ಪ್ರೀತಿಸುವುದು ಅಹಿಂಸ, ಇದನ್ನ ಗೌರವಿಸುವುದು ಅಹಿಂಸ ಇದು. ಇದನ್ನ ಕೆಡಿಸಬೇಡ ಇದನ್ನ ಜಗತ್ತು. ಇದು ದೇವ ನಿರ್ಮಿಸಿದ ಜಗತ್ತು. ಅಹಿಂಸಾ ಎಷ್ಟು ದೊಡ್ಡ ಶಬ್ದ ಅಂದ್ರ ಅದನ್ನ ಕೇಳದ ಕಿವಿಗಳಿಲ್ಲ, ಅನುಭವಿಸದ ಹೃದಯಗಳಿಲ್ಲ, ಅದನ್ನ ತಿಳಿಯದ ಧರ್ಮಗಳಿಲ್ಲ. ಅದು ತಿಳಿದೇ ಇದ್ರೆ ಧರ್ಮ ತಿಳಿಯುವುದಿಲ್ಲ. ಅದಕ್ಕೆ ಅಹಿಂಸಾ ಪರಮೋ ಧರ್ಮ ಅಂತ. ಧರ್ಮ ತಿಳಿಬೇಕಾದ್ರೆ ನಮ್ಮ ಎದೆಯೊಳಗೊಂದಿಷ್ಟು ಅಹಿಂಸಾ ಇರಬೇಕು. ಅಹಿಂಸಾ ಇದರ ಅರ್ಥ ಏನಿದೆಯೋ ಅದೆಲ್ಲವನ್ನ ಪ್ರೀತಿಸುವುದು, ಅದನ್ನ ಗೌರವಿಸುವುದು. ಅಹಿಂಸಾ ಅಂದ್ರ non violence. Non violence means such a deep love of life that you will not, you can't kill anybody, that you, you will not hurt anybody. ಅಹಿಂಸಾ ಇದರ ಅರ್ಥ ನೀನ್ ಯಾರನ್ನೂ ನೋವು ಮಾಡೋದಿಲ್ಲ.
ಬಸವಣ್ಣವ್ರು ಎಷ್ಟು ಸುಂದರವಾದ ಮಾತು ಹೇಳ್ತಾರೆ, ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನೈ. ಅವರ ಸುಖವೇ ಎನ್ನ ಸುಖ, ಅವರ ದುಃಖವೇ ಎನ್ನ ದುಃಖ. ಕೂಡಲ ಸಂಗನ ಶರಣರು ಮನನೊಂದರೆ ಆನು ಬೆಂದೆನು ಕೂಡಲ ಸಂಗ. ಅಹಿಂಸಾ ಅವರ ಭಾಷಾದೊಳಗೆ ಎಷ್ಟು ಚಂದ ಬರೆದ್ರು ಅಂದ್ರ, ಯಾವುದಕ್ಕ ಹಿಂಸಾ? ಬಸವಣ್ಣವ್ರು ಒಂದು ಪ್ರಶ್ನೆ ಮಾಡ್ತಾರ, ಪೂಜಾ ಪೂಜಾ ಅಂದ್ರೆ ಏನಪ್ಪಾ? ನಾವು ಗಿಡ ಎಲ್ಲ ತಪ್ಪಲ್ ಹರ್ಕೊಂಡು ಬಂದಂಗ ಹರಿದು ಇದ್ದು ಒಂದು ಕೊಡ ನೀರು ಉಗ್ಗಿ ನಾವು ಪೂಜಾ ಮಾಡ್ತೀವಿ. ಆದ್ರೆ ಬಸವಣ್ಣನ ಪೂಜೆ ಎಷ್ಟು ಅದ್ಭುತ ಅಂದ್ರ, ಅವ ಏನಂತಾನಂದ್ರ, ಇದು ಮಾಡ್ರಿ ಬಿಡ್ರಿ ಪ್ರಶ್ನೆ ಇಲ್ಲ, ನಿಜವಾದ ಪೂಜೆ ಯಾವುದು? ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇ. ಪೂಜಾ ಅಂದ್ರ ಹಿಂಗ ಹೊರಗ ಮಾಡೋದಲ್ಲಪ್ಪ, ನಿನ್ನ ನಡೆ ನುಡಿಯಿಂದ ಇನ್ನೊಬ್ಬರ ಮನಸ್ಸಿಗೆ ನೀನು ನೋವಾಗದಂಗ ಬದುಕದಿ ಅಂದ್ರೆ ಅದು ನಿಜವಾದ ಪೂಜಾ. ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡ್ಲಾರ್ದಂಗ ಬದುಕು, ಅದು ನಿಜವಾದ ಪೂಜೆ. ಅವರ ಸುಖವೇ ಎನ್ನ ಸುಖ, ಅವರ ದುಃಖವೇ ಎನ್ನ ದುಃಖ. ಎಷ್ಟು ಸೈಕಾಲಜಿ ನೋಡ್ರಿ, ಒಂದು ಮನಃಶಾಸ್ತ್ರ ಹೇಳ್ತಾರೆ ಬಸವಣ್ಣವರು. ಮನಸ್ಸನ್ನು ಬಿಡಿಸಿ ತೋರಿಸ್ತಾರ. ಇನ್ನೊಬ್ಬರಿಗೆ ಸುಖ ಆತು ಅಂದ್ರ ಸಂತೋಷ ಪಟ್ರೆ ನನಗ ಸಂತೋಷ, ಲೋಕದ ಜನಗಳಿಗೆ ದುಃಖ ಆತಂದ್ರ ನನಗ ದುಃಖ. ಆದ್ರೆ ನಮಗ್ ಹಂಗಾಗೋದಿಲ್ಲ. ವಾತ ವಾಸ್ತವದಲ್ಲಿ ಇನ್ನೊಬ್ಬರು ಸುಖವಾಗಿದ್ರೆ ನಮಗ್ ಸಂತೋಷ ಅನ್ಸೋದಿಲ್ಲ, ಇನ್ನೊಬ್ಬರಿಗೆ ದುಃಖ ಇದ್ರೆ ನಮಗ್ ಬಹಳ ಖುಷಿ ಆಗತ್ತೆ. ಯಾರ ಚಂದ ಅದಾರ ಅಂದ್ರ ನಮಗ ಸಹನೆ ಆಗೋದಿಲ್ಲ ಮನಸ್ಸಿಗೆ. ಈಗೊಬ್ಬ ಯಾವನಾರ ಆಕ್ಸಿಡೆಂಟ್ ಆಗಿತ್ತಂತ ತಿಳಿರಿ, ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ತಾರೆ, ಇವನಿಗೆ ಸುದ್ದಿ ಗೊತ್ತಾಕೈತಿ, ಹೊಕ್ಕ. ಅವನ ಭಾಷೆ ಏನಂದ್ರ, ಆಕ್ಸಿಡೆಂಟ್ ಆಗೈತೆ ಅಂತಲ್ವ, ಹೌದು, ಏನು ಒಂದ್ ಕಾಲು ಮುರಿದೈತೇನ್ ಎರಡು ಮುರಿದಾವ ಅಂದ್ರೆ ಇವನಿಗೆ ಎರಡು ಮುರಿದ್ರ ಸಂತೋಷ ಆಕೈತಿ ಅವ್ನಿಗೆ. ನಮ್ಮ ಭಾಷೆ ಹೆಂಗೈತಂತ, ನಮಗ್ ಇನ್ನೊಬ್ಬರಿಗೆ ಸುಖ ಆದ್ರೆ ನಮಗ್ ಸುಖ ಅಲ್ಲ, ಇನ್ನೊಬ್ಬರ ದುಃಖವನ್ನು ನೋಡಿ ಸಂತೋಷ ಪಡುವ ಹೃದಯಗಳು ನಮಗ್. ಇನ್ನೊಬ್ಬರಿಗೆ ಸುಖ ಆದ್ರೆ ನಮಗ್ ಸುಖ ಆಗೋದಿಲ್ಲ. ಒಬ್ಬ ಆಫೀಸಿಗೆ ಬಂದ, ಆಫೀಸಿಗೆ ಬಂದ ಮೇಲೆ ಅವನ ಫ್ರೆಂಡ್ ಬಂದ. ಬಂದ ಅವನಿಗೆ ಕೇಳ್ದ, ಅಲ್ಲೋ ನಿನ್ ಯಾಕ ಬಹಳ ಮುಖ ಬಾಡಿತ್ತು, ಸಪ್ಪಗಿದ್ದೆಪ್ಪ, ಇವತ್ತೇನ್ ಒಳ್ಳೆ ಖುಷಿಯಿಂದ ಬಂದೆ ಇವತ್ತ, ನಿನ್ ಯಾಕ ಸಪ್ಪಗಿತ್ತು ಮುಖ ಅಂದ. ಏನೋ ಇರದ ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ಐತಿ, ನಮ್ ಮನ್ಯಾನವ್ರು ಹತ್ತತ್ತು ಸಾವಿರ ರೂಪಾಯಿ ಎರಡು ಸೇರಿ ಒಂದ ತಿಂಗಳದಾಗ ತಗೊಂಡ್ರ ಮನಿ ಬಾಡಿಗೆ ಗೀಡಿಗೆ ಬದುಕ್ ಹೆಂಗೆ?
ನಿನ್ನೆ ಎದಕ್ ದುಃಖ ಇತ್ತು ನನಗೆ? ಇಲ್ಲ, ನಿನ್ನೆ ಮುಖ ಯಾಕೆ ಸಪ್ಪಗಿತ್ತಂದ್ರ ನಮ್ಮ ಮನ್ಯಾನವ್ರು ಹತ್ತತ್ತು ಸಾವಿರ ಎರಡು ಸೀರೆ ನಿನ್ನೆ ಖರೀದಿ ಮಾಡಿ ಆತ್ ಬಿಡು, ಮತ್ ಇವತ್ ಯಾಕೆ ಅಷ್ಟು ಖುಷಿ ಅದಿ ನೀನ್? ಇಲ್ಲ, ಅವೇನ್ ನಿನ್ನ ಸೀರೆ ಖರೀದಿ ಮಾಡ್ಯಾರಲ್ಲ ಹತ್ತತ್ತು ಸಾವಿರ ರೂಪಾಯಿ, ಅವು ತಗೊಂಡು ನಿಮ್ ಮನಿಗೆ ನಿಮ್ ಹೆಣ್ಮಕ್ಳಿಗೆ ತೋರ್ಸಕ್ ಹೋಗ್ಯಾರ ಇವತ್. ನಾಳೆ ಅಳು ಪಾಳೆ ನಿಂದೈತೆ, ನಾಳೆ ನಿಂದ ಗೊತ್ತಾಕೈತೆ. ಅಂದ್ರ ನಮಗ್ ಇನ್ನೊಬ್ಬರು ಸುಖ ನೋಡಿ ಸುಖ ಪಡೋದಿಲ್ಲ, ಇನ್ನೊಬ್ರು ಸುಖವಾಗಿದ್ರು ಅಂದ್ರ ದುಃಖ ಪಡ್ತೀವಿ. ಯಾರ ಒಂದು ಚಲೋ ಮನಿ ಕಟ್ಸಿದ್ರು ನಮಗ್ ಸಮಾಧಾನ ಆಗುದಿಲ್ಲ. ಯಾರ ಒಂದು ಚಲೋ ಒಂದಿಷ್ಟು ಹೊಲ ಬೆಳೆದು ಅಂದ್ರ ನಮಗ್ ಸಮಾಧಾನ ಆಗುದಿಲ್ಲ. ಯಾರ ಇಪ್ಪತ್ತು ಚೀಲ ಬೆಳೆಲಿ ಇಪ್ಪತ್ತೈದು ಚೀಲ ಬೆಳೆದ ರೈತ ಅಂದ್ರ ನಮಗ್ ಸಮಾಧಾನ ಆಗುದಿಲ್ಲ. ಅವ ರಾತ್ರಿ ಮನಿಗೆ ಬರೋದ್ರಾಗ ಒಂದು ಲಿಂಬೆ ಹಣ್ಣು ಬಿದ್ದಿರ್ತೈತೆ, ಅದು ಲಿಂಬೆ ಹಣ್ಣು ಅಂತೈತಿ. ಅವ್ರ ಮನ್ಯಾಗ ಇವ್ರ ಮನ್ಯಾಗ ಎದಕ್ ಹೋಗಿತೆ ಹೋಗಿ ಸುಮ್ ನಿನ್ ಮನ್ಯಾಗ ಇಟ್ಟು ಒಂದಿಷ್ಟು ನೀರ್ ಹಾಕಿದ್ರ ಅವ್ರಿಗ್ ಕೆಡಸೋದಕ್ಕಿಂತ ನಿನ್ನ ಮನ್ಯಾಗ ಇಟ್ಟು ನೀರ್ ಹಾಕಿದ್ರ ನಿನಗ ಒಂದ್ ಸಾವಿರ ಲಿಂಬೆ ಹಣ್ಣು ಕೊಡ್ತೀನಿ ನಾನು. ನಿನಗ ವೈರಿಗಳಿರ್ಬೇಕು, ನನಗ್ ವೈರಿಗಳಿಲ್ಲ, ಯಾರ್ ಹರಿತಾರ ಉಂಡವ್ರಿಗೆ ರುಚಿ ಕೊಡ್ತೀನಿ ಅಷ್ಟೇ, ನನ್ನ ಜೀವನ ಇದು ಅಂತ ಲಿಂಬೆ ಹಣ್ಣು ಅಂತ ಇರ್ತೈತಿ ಮನುಷ್ಯ. ಸಂತೋಷ ಪಡೋದಷ್ಟೇ ಈ ಜಗತ್ತಿನ. ನಮಗ್ ಹಂಗ ಆಗೋದಿಲ್ಲ. ಒಬ್ರು ಸುಖವಾಗಿದ್ದರೆ ನಮಗ ಆಗೋದಿಲ್ಲ, ಇನ್ನೊಬ್ರು ದುಃಖ ಇರ್ಬೇಕಂದ್ರ ಭಾರಿ ಖುಷಿ ಇರ್ತೈತಿ ನಮಗ್. ಒಬ್ಬ ಹೆಣ್ಮಗಳು ಅವ್ರ ಯಜಮಾನ್ ತೀರ್ಕೊಂಡ ತೀರ್ಕೊಂಡಾಗ ಒಬ್ರು ಮಾತಾಡ್ಸಕ್ ಹೋದ್ರ, ಇರ್ಲಿ ಬಿಡವ್ವ, ಏನು ಒಂದ್ ದಿವ್ಸ ಆಗುದಲ್ಲ, ಆಗೈತಿ, ಏನು ಗಿಡ, ಗಿಡದ ಮ್ಯಾಲ ಕುಂತ ಪಕ್ಷಿ ಒಂದ್ ದಿವ್ಸ ಹಾರಿ ಹೋಗದ ಮತ್ ಹೋಗ್ಯಾನ. ಅದು ಮುಗೀತು. ಅದೆಲ್ಲಾ ಶ್ರಮ ಗಿಮ ಮುಗಿಸಿ ಹೆಣ್ಮಗಳು ಮನಿಗ್ ಬಂದ್ಲು. ಮನಿಗ್ ಬಂದ ತಕ್ಷಣ ಗಂಡ ಬಂದ. ಗಂಡ ಬಂದು ಊಟಕ್ ಕುಂತ. ಊಟಕ್ ಕುಂತ ಕೂಡ್ಲೆ ಹೆಂಗಾತು, ಹೆಂಗ್ ತೀರ್ಕೊಂಡ ಅವ್ರ ಯಜಮಾನ ಅಂತ ಅವ ಕೇಳಾಕತ್ತಿದ್ದ. ಅವು ರೊಟ್ಟಿ ಮಾಡಿದ್ದಿಲ್ಲ ಏನಿಲ್ಲ, ಅವ ಕಟ್ಟಿಗೆ ರೊಟ್ಟಿ, ಯಾಕಂದ್ರೆ ಬೆಳತನ ಅಲ್ಲೇ ಇದ್ಲಿ ಹೆಣ್ಮಗಳಾಕಿ. ಅದು ಕಟ್ಟಿಗೆ ರೊಟ್ಟಿ ಅದು ಇದು ಕೇಳ್ಕೊಂಡ್ ಮತ್ ಮಾತ್ ಹೇಳೋದೆಲ್ಲ ಅಲ್ಲೇ ಹೇಳ್ಬೇಕಲ್ಲ ಅವ್ರು, ಮತ್ ಅವ್ರು ಕೇಳೋದು ಅಲ್ಲೇ ಕೇಳ್ತಿರ್ತಾರ. ಅದು ಕಟ್ಟಿಗೆ ರೊಟ್ಟಿ ತಿನ್ನಕ್ ಕೂತಿಗ್ ಬಿತ್ತ. ಅದಕ್ಕ ಈಕಿ ನೀರ್ ತರಕ್ ಹೋದ್ಲು, ತರ ಬರದ್ರಾಗ ಇದು ಇದು ಹೋಗಿತ್ತಂತೆ. ಅವಾಗ ಹೆಣ್ಮಗಳಿಗೆ ಸುದ್ದಿ ಗೊತ್ತ, ಆಕಿ ಬಂದ್ಲು. ಬಂದ ಕೂಡ್ಲೆ ಆಕಿ ಹೇಳದ್ಲಂತ, ಏನ್ ಬಿಡು ಅವ ಗಿಡ, ಗಿಡದಾಗ ಕುಂತ ಪಕ್ಷಿ ಒಂದ್ ದಿವ್ಸ ಹಾರಿ ಹೋದಂಗ ಹೋಗೈತಿ ಬಿಡು, ನಂದ್ ನನಗ್ ಹೇಳಕ್ ಬಂದೆ ನಡಿ ಆ ಕಡೆ ಅಂದ್ಲಂತ. ಅಂದ್ರ ನಮ್ಮ ನಮ್ಮ ದುಃಖ ನಮಗ್ ಬಂದಾಗ ಗೊತ್ತಾಕೈತ ಅಷ್ಟೇ. ಆದ್ರ ಮನುಷ್ಯನ ಸ್ವಭಾವ ಹೆಂಗಂದ್ರ, ಇನ್ನೊಬ್ಬರು ಸುಖ ಇತ್ತು ಅಂದ್ರ ದುಃಖ ಪಡ್ತಾನ, ಇನ್ನೊಬ್ಬರಿಗೆ ದುಃಖ ಬಂತು ಅಂದ್ರ ಸುಖ ಪಡ್ತಾನ. ಬಸವಣ್ಣಂತಾನ, ಇನ್ನೊಬ್ಬರ ದುಃಖದೊಳಗ ಸುಖ ಪಡೋದಲ್ಲ, ಇನ್ನೊಬ್ಬರ ಸುಖದೊಳಗ ದುಃಖ ಪಡುವುದಲ್ಲ. ಶರಣ ಸಂತ ಅಂತ ಯಾರಿಗನ್ನಬೇಕು ಅಂದ್ರೆ ಇನ್ನೊಬ್ಬರ ಸಂತೋಷ ಕಂಡು ತಾನು ಸಂತೋಷ ಪಡವ, ಇನ್ನೊಬ್ಬರ ದುಃಖ ಕಂಡು ತಾನು ಕಣ್ಣೀರ್ ಹಾಕ್ತಾನಲ್ಲ ಅವನಿಗೆ ಸಂತರು.